और मंदिर वहीं बनाएंगे।
ರಾಮ ಮಂದಿರ ಅನ್ನೋದು ನಮ್ಮ ದೇಶದಲ್ಲಿ ಕೇವಲ ಧಾರ್ಮಿಕ ವಿಚಾರಕ್ಕಷ್ಟೇ ಸೀಮಿತವಾಗಿಲ್ಲ. ಈ ಒಂದು ಮಂದಿರ ಇಡೀ ದೇಶವನ್ನೇ ಅಕ್ಷರಶಃ ಬದಲಾಯಿಸಿಬಿಟ್ಟಿದೆ. ರಾಷ್ಟ್ರ ರಾಜಕೀಯದ ದಿಕ್ಕನ್ನೇ ತಿರುಗಿಸಿದೆ. ಐನೂರು ವರ್ಷಗಳಿಂದ ಧಾರ್ಮಿಕವಾಗಿ ರಾಜಕೀಯವಾಗಿ ರಾಮ ಮಂದಿರ ವಿಚಾರದಲ್ಲಿ ದೇಶದಲ್ಲಾದ ಬೆಳವಣಿಗೆಗಳು ಒಂದೆರಡಲ್ಲ. ಇಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ ಅಂದ್ರೆ ಅದಕ್ಕೆ ಧಾರ್ಮಿಕ ಮಾತ್ರವಲ್ಲ, ರಾಜಕೀಯ ಕಾರಣಗಳು ಕೂಡ ಇವೆ. ಹಿಂದೂಗಳ ನಿರಂತರ ಹೋರಾಟ, ಕಾನೂನು ಸಮರ, ರಾಜಕೀಯ ನಿರ್ಧಾರಗಳು ಇವೆಲ್ಲದರ ಪರಿಣಾಮ ರಾಮ ಜನ್ಮಭೂಮಿಯಲ್ಲಿ ಮಂದಿರ ನಿರ್ಮಾಣವಾಗಿದೆ. ಇವತ್ತಿನ ಈ ಎಪಿಸೋಡ್ನಲ್ಲಿ ರಾಮ ಮಂದಿರ ಹೋರಾಟದ ದಿಕ್ಕೇ ಬದಲಾಯಿಸಿದ ರಾಜಕಾರಣಿಗಳು ಯಾರು, ಅಡ್ವಾಣಿಯ ರಥಯಾತ್ರೆ ಹೇಗಿತ್ತು, ರಾಮ ಮಂದಿರ ನಿರ್ಮಾಣದಲ್ಲಿ ಪ್ರಧಾನಿ ಮೋದಿಯ ಪಾತ್ರವೇನು, ಮಂದಿರದ ಕ್ರೆಡಿಟ್ ಸಲ್ಲಬೇಕಾಗಿರೋದು ಯಾರಿಗೆ, ರಾಮ ಮಂದಿರ ಅನ್ನೋದು ರಾಷ್ಟ್ರ ರಾಜಕೀಯವನ್ನ ಶಾಶ್ವತವಾಗಿ ಬದಲಾಯಿಸಿದ್ದು ಹೇಗೆ, ಇವೆಲ್ಲದರ ಬಗ್ಗೆಯೂ ಒಂದಷ್ಟು ಮಾಹಿತಿ ನೀಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆ ಬಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಬ್ರಿ ಮಸೀದಿಯ ಒಳಭಾಗದಲ್ಲಿ ರಾಮಲಲ್ಲಾನ ಮೂರ್ತಿ ಕಾಣಿಸಿಕೊಳ್ತಾ ಇದ್ದಂತೆ ರಾಷ್ಟ್ರ ರಾಜಕೀಯದಲ್ಲಿ ಹಲ್ಚಲ್ ಶುರುವಾಗಿ ಬಿಡುತ್ತೆ. ಇದಾದ ಕೆಲ ವರ್ಷಗಳಲ್ಲಿ ಹಿಂದೂ ಸಂಘಟನೆ ಮಂದಿರದ ಹೋರಾಟವನ್ನ ತೀವ್ರಗೊಳಿಸುತ್ತೆ. ರಾಮ ಮಂದಿರ ಅನ್ನೋದು ಪ್ರಮುಖ ರಾಜಕೀಯ ವಿಚಾರವಾಗಿ ಬಿಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವಿಶ್ವ ಹಿಂದೂ ಪರಿಷತ್ ಬಾಬ್ರಿ ಮಸೀದಿಗೆ ಸಮೀಪದಲ್ಲಿದ್ದಂತಹ ಖಾಲಿ ಜಾಗದಲ್ಲಿ ರಾಮ ಮಂದಿರಕ್ಕಾಗಿ ಅಡಿಗಲ್ಲು ಹಾಕಿ ಶಿಲಾನ್ಯಾಸವನ್ನು ಕೂಡ ನೆರವೇರಿಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರ ಸೆಪ್ಟೆಂಬರ್ ಇಪ್ಪತ್ತೈದರಂದು ಎಲ್ ಕೆ ಅಡ್ವಾಣಿ ರಥಯಾತ್ರೆ ಶುರು ಮಾಡ್ತಾರೆ. ಮಂದಿರ್ ವಹಿ ಬನಾಯೆಂಗೆ ಅನ್ನುತ್ತಲೇ ಗುಜರಾತ್ನ ಸೋಮನಾಥದಿಂದ ಅಯೋಧ್ಯೆಗೆ ರಥಯಾತ್ರೆ ಆರಂಭಿಸ್ತಾರೆ.
और मंदिर वहीं बनाएंगे।
ಅಡ್ವಾಣಿ ರಥಯಾತ್ರೆಯ ಮೂಲ ಉದ್ದೇಶವಾಗಿದ್ದಿದ್ದೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ. ಮಂದಿರಕ್ಕಾಗಿ ಜನ ಬೆಂಬಲ ಪಡೆಯೋದೇ ರಥಯಾತ್ರೆಯ ಪ್ರಮುಖ ಗುರಿಯಾಗಿತ್ತು. ಗುಜರಾತ್ನಲ್ಲಿ ರಥಯಾತ್ರೆ ಆರಂಭವಾದಾಗ ನರೇಂದ್ರ ಮೋದಿ ಕೂಡ ಅಡ್ವಾಣಿಯವರ ಜೊತೆಗೇ ಇದ್ರು. ಅಡ್ವಾಣಿ ರಥಯಾತ್ರೆಯುದ್ದಕ್ಕೂ ಮೋದಿ ಸಾಥ್ ಕೊಟ್ಟಿದ್ರು. ಗುಜರಾತ್ನಲ್ಲಿ ರಥಯಾತ್ರೆ ಸಾಗುವಾಗ ಇತ್ತ ಮೋದಿ ಜನರಿಂದ ಸಹಿ ಸಂಗ್ರಹದ ಕ್ಯಾಂಪೇನ್ ಕೂಡ ಮಾಡಿದ್ರು. ಹಿಂದುತ್ವದ ಪ್ರಯೋಗಾಲಯ ಅಂತಾನೆ ಕರೆಸ್ಕೊಂಡಿದ್ದಂತಹ ಗುಜರಾತ್ನಲ್ಲಂತೂ ಅಡ್ವಾಣಿ ರಥಯಾತ್ರೆಗೆ ಅದ್ಧೂರಿ ಚಾಲನೆ ಸಿಗುವಂತೆ, ವ್ಯಾಪಕ ಬೆಂಬಲ ಸಿಗುವಂತೆ ನೋಡಿಕೊಂಡಿದ್ದೆ ನರೇಂದ್ರ ಮೋದಿ.
ಅಸಲಿಗೆ ಅಡ್ವಾಣಿ ರಥಯಾತ್ರೆ ಆರಂಭಿಸುವ ಮುನ್ನವೇ ಮೋದಿ ರಾಮ ಜನ್ಮಭೂಮಿ ಹೋರಾಟದಲ್ಲಿ ತೊಡಗಿದ್ರು. ಅಯೋಧ್ಯೆಗೆ ಸಂಬಂಧಿಸಿ ವಿಶ್ವ ಹಿಂದೂ ಪರಿಷತ್ ಆಯೋಜಿಸುತ್ತಿದ್ದ ಕಾರ್ಯಕ್ರಮಗಳಲ್ಲಿ ಮೋದಿ ಕೂಡ ಭರ್ಜರಿ ಭಾಷಣಗಳನ್ನ ಮಾಡ್ತಾ ಇದ್ರು. ಹಾಗೆಯೇ ಅಡ್ವಾಣಿ ರಥಯಾತ್ರೆ ವೇಳೆಯೂ ಅಷ್ಟೇ ಹೋದಲ್ಲೆಲ್ಲ ಮೋದಿ ಭಾಷಣಗಳನ್ನ ಮಾಡ್ತಾ ಇದ್ರು. ಅದರಲ್ಲೂ ಗುಜರಾತ್ನಲ್ಲಿನ ರಥಯಾತ್ರೆಯನ್ನ ಮೋದಿ ಸಂಪೂರ್ಣವಾಗಿ ಎನ್ಕ್ಯಾಶ್ ಮಾಡಿಕೊಂಡ್ರು ಅಂದ್ರೂ ತಪ್ಪಾಗೋದಿಲ್ಲ. ಗುಜರಾತ್ನಲ್ಲಿ ಹಿಂದೂಗಳನ್ನ ಒಟ್ಟುಗೂಡಿಸೋಕೆ ರಥಯಾತ್ರೆಯನ್ನ ಮೋದಿ ಚೆನ್ನಾಗಿಯೇ ಬಳಸ್ಕೊಂಡಿದ್ರು. ಅಡ್ವಾಣಿ ರಥಯಾತ್ರೆ ಗುಜರಾತ್ನಾದ್ಯಂತ ಆರ್ನೂರು ಗ್ರಾಮಗಳನ್ನ ಹಾದು ಹೋಗಿತ್ತು. ಪ್ರತಿ ಗ್ರಾಮಗಳಲ್ಲೂ ಕೂಡ ಮೋದಿ ಭಾಷಣ ಮಾಡಿದ್ರು. ರಥಯಾತ್ರೆಯಿಂದಾಗಿ ಗುಜರಾತ್ನಲ್ಲಿ ಮೋದಿ ಅಕ್ಷರಶಃ ಬಿಜೆಪಿಯ ಮುಖವಾಣಿಯಾಗಿ ಬಿಟ್ಟಿದ್ರು. ನರೇಂದ್ರ ಮೋದಿ ಅಂದ್ರೆ ಯಾರು ಅನ್ನೋದು ಗುಜರಾತ್ನ ಪ್ರತಿಯೊಬ್ಬರಿಗೂ ಆಗ ಪರಿಚಯವಾಗುತ್ತೆ. ಮೋದಿ ರಾಜಕೀಯದಲ್ಲಿ ಈ ಮಟ್ಟಕ್ಕೆ ಬೆಳೆಯೋಕೆ ರಥಯಾತ್ರೆ ಕೂಡ ಪ್ರಮುಖ ಕಾರಣ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅಂದು ಬಿಜೆಪಿ ಭೀಷ್ಮ ಎಲ್ ಕೆ ಅಡ್ವಾಣಿ ರಥಯಾತ್ರೆಯ ಪ್ಲಾನ್ ಮಾಡಿದಿರಬಹುದು, ಅಡ್ವಾಣಿಯೇ ರಥಯಾತ್ರೆಯ ಫೇಸ್ ಆಗಿದ್ದಿರಬಹುದು. ಆದ್ರೆ ಇಡೀ ರಥಯಾತ್ರೆಯನ್ನ ಅತ್ಯಂತ ಯಶಸ್ವಿಯಾಗಿ ಆರಂಭಿಸಿ ದೇಶದುದ್ದಕ್ಕೂ ಅತ್ಯಂತ ಪರಿಣಾಮಕಾರಿಯಾಗಿ ಸಾಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದೇ ನರೇಂದ್ರ ಮೋದಿ. ಬಿಜೆಪಿ ಭೀಷ್ಮ ಅಡ್ವಾಣಿಯ ಪ್ಲಾನ್ ಅನ್ನ ಎಫೆಕ್ಟಿವ್ ಆಗಿ ಎಕ್ಸಿಕ್ಯೂಟ್ ಮಾಡುವಲ್ಲಿ ಅಂದು ಮೋದಿ ಸಕ್ಸಸ್ ಆಗಿದ್ರು. ಅದರ ಫಲವನ್ನ ಮೋದಿ ಈಗಲೂ ಕೂಡ ಪಡಿತಾ ಇದ್ದಾರೆ. ಅಡ್ವಾಣಿ ರಥಯಾತ್ರೆ ದಿನಕ್ಕೆ ಸುಮಾರು ಮುನ್ನೂರು ಕಿಲೋಮೀಟರ್ ದೂರ ಸಾಗ್ತಾ ಇತ್ತು. ನಿತ್ಯವೂ ಅಡ್ವಾಣಿ ಕನಿಷ್ಠ ಆರು ಸಾರ್ವಜನಿಕ ರ್ಯಾಲಿಗಳನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ರು. ಭಾಷಣದುದ್ದಕ್ಕೂ ಅಡ್ವಾಣಿ ಅಯೋಧ್ಯೆ ಬಗ್ಗೆ ಮಾತನಾಡ್ತಾ ಇದ್ರು. ಅಯೋಧ್ಯೆ ವಿವಾದ ಅನ್ನೋದು ರಾಮ ಮತ್ತು ಬಾಬರ್ ನಡುವಿನ ಫೈಟ್ ಎಂಬಂತೆ ಬಿಂಬಿಸಿದ್ರು. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗದೆ ಯಾವೊಬ್ಬ ಹಿಂದೂ ಕೂಡ ಶಾಂತಿಯಿಂದ ಬದುಕೋಕೆ ಸಾಧ್ಯವಿಲ್ಲ ಅನ್ನೋ ಮಾತುಗಳನ್ನ ದೇಶದುದ್ದಕ್ಕೂ ಅಡ್ವಾಣಿ ಹೇಳಿದ್ರು. ರಥಯಾತ್ರೆ ಸಾಗೋ ವೇಳೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಾರ್ಯಕರ್ತರು ದಾರಿಯುದ್ದಕ್ಕೂ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಪ್ಯಾಂಪ್ಲೆಟ್ಗಳನ್ನ ಹಂಚಿದ್ರು. ಗುಜರಾತ್ನ ಜತ್ಪುರ್ ಅನ್ನೋ ಗ್ರಾಮದಲ್ಲಿ ಹಿಂದೂ ಹೋರಾಟಗಾರರು ತಮ್ಮ ರಕ್ತವನ್ನೇ ದಾನವಾಗಿ ನೀಡಿದ್ರು. ಹಿಂದೂ ಸಂಘಟನೆಗಳ ಮಂದಿ ಅಡ್ವಾಣಿ ಕೈಗೆ ಬಿಲ್ಲು ಬಾಣ, ತ್ರಿಶೂಲ, ಖಡ್ಗಗಳನ್ನು ಕೊಟ್ಟಿದ್ರು. ಬಿಜೆಪಿ ನಾಯಕರಾಗಿದ್ದ ಪ್ರಮೋದ್ ಮಹಾಜನ್ ಅಂತೂ ಜನರು ನಮಗೆ ಕೊಟ್ಟಿರೋ ಅಸ್ತ್ರಗಳನ್ನ ಬಳಸಿದ್ರೆ ರಾಮ ಜನ್ಮಭೂಮಿಯನ್ನ ಒಂದೇ ದಿನದಲ್ಲಿ ಸ್ವತಂತ್ರಗೊಳಿಸ್ತೀವಿ ಅಂದಿದ್ರು. ರಥಯಾತ್ರೆ ವೇಳೆ ಹಲವೆಡೆ ಗಲಭೆಗಳು ಕೂಡ ನಡೆದಿದ್ವು. ಗುಜರಾತ್, ಬಿಹಾರ, ಉತ್ತರ ಪ್ರದೇಶ, ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿ ಹಿಂಸಾಚಾರ ಸಂಭವಿಸಿತ್ತು. ಅಡ್ವಾಣಿ ರಥಯಾತ್ರೆ ಉತ್ತರ ಪ್ರದೇಶವನ್ನ ತಲುಪುತ್ತಲೇ ದೇಶಾದ್ಯಂತ ಭಾರಿ ಕೋಮುಗಲಭೆಗಳು ಕೂಡ ಆಗಿದ್ವು. ಕರಸೇವಕರು ಬಾಬ್ರಿ ಮಸೀದಿಯನ್ನ ಟಾರ್ಗೆಟ್ ಮಾಡ್ತಾರೆ ಅನ್ನೋ ಸುದ್ದಿ ದೇಶಾದ್ಯಂತ ಹಬ್ಬಿತ್ತು. ಇದರಿಂದಾಗಿ ಹಲವು ರಾಜ್ಯಗಳಲ್ಲಿ, ಅದರಲ್ಲೂ ಉತ್ತರ ಭಾರತದ ಹೆಚ್ಚಿನ ರಾಜ್ಯಗಳಲ್ಲಿ ಹಿಂಸಾಚಾರ ಭುಗಿಲೆದ್ದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಸೆಪ್ಟೆಂಬರ್ನಿಂದ ನವೆಂಬರ್ ಅವಧಿಯಲ್ಲಿ ದೇಶಾದ್ಯಂತ ಒಟ್ಟು ನೂರ ಅರವತ್ತಾರು ಕೋಮು ಗಲಭೆಗಳು ನಡೆದಿತ್ತು.
ಐನೂರ ಅರವತ್ನಾಲ್ಕು ಮಂದಿ ಮೃತಪಟ್ಟಿದ್ರು. ಈ ಪೈಕಿ ಉತ್ತರ ಪ್ರದೇಶದಲ್ಲೇ ಇನ್ನೂರ ಇಪ್ಪತ್ನಾಲ್ಕು ಮಂದಿ ಸಾವನ್ನಪ್ಪಿದ್ರು. ರಥಯಾತ್ರೆಯುದ್ದಕ್ಕೂ ಬೇರೆ ಬೇರೆ ರಾಜ್ಯಗಳಲ್ಲಿ ಕರಸೇವಕರನ್ನ ಅರೆಸ್ಟ್ ಮಾಡಲಾಗಿತ್ತು. ಈ ನಡುವೆ ದೆಹಲಿಯಲ್ಲಿ ಅಡ್ವಾಣಿಯವರು ತಮ್ಮ ರಥಯಾತ್ರೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿ ತಾಕತ್ತಿದ್ರೆ ನನ್ನನ್ನು ಕೂಡ ಬಂಧಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಸವಾಲು ಹಾಕ್ತಾರೆ. ಆದ್ರೆ ದೆಹಲಿಯಲ್ಲಿರುವಾಗ ಅಡ್ವಾಣಿ ಅವರನ್ನ ಅರೆಸ್ಟ್ ಮಾಡೋದಿಲ್ಲ. ರಥಯಾತ್ರೆ ಬಿಹಾರದತ್ತ ಸಾಗುತ್ತಲೇ ಆಗಿನ ಪ್ರಧಾನಿ ವಿ ಪಿ ಸಿಂಗ್ ಬಿಹಾರದ ಮುಖ್ಯಮಂತ್ರಿಯಾಗಿದ್ದಂತಹ ಲಾಲು ಪ್ರಸಾದ್ ಯಾದವ್ಗೆ ಅಡ್ವಾಣಿಯನ್ನ ಅರೆಸ್ಟ್ ಮಾಡುವಂತೆ ಸೂಚಿಸ್ತಾರೆ. ಹಾಗೆಯೇ ಅಡ್ವಾಣಿ ಅವರನ್ನ ಉತ್ತರ ಪ್ರದೇಶಕ್ಕೆ ಪ್ರವೇಶಿಸುವ ಮುನ್ನವೇ ಬಿಹಾರದಲ್ಲೇ ಬಂಧಿಸಲಾಗತ್ತೆ. ಅತ್ತ ತಮ್ಮ ನಾಯಕನೇ ಅರೆಸ್ಟ್ ಆದರೂ ಕೂಡ ಕರಸೇವಕರು ಮಾತ್ರ ಅಯೋಧ್ಯೆಯತ್ತ ರಥಯಾತ್ರೆ ಮುಂದುವರಿಸ್ತಾರೆ. ಕರಸೇವಕರ ದಂಡು ಅಯೋಧ್ಯೆಯನ್ನ ಪ್ರವೇಶಿಸುತ್ತಲೇ ಪೊಲೀಸರು ತಡೆಯೋಕೆ ಮುಂದಾಗಿದ್ರು. ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಅಧಿಕ ಕರಸೇವಕರನ್ನ ಆಗಿನ ಉತ್ತರ ಪ್ರದೇಶ ಸರ್ಕಾರ ಬಂಧಿಸಿತ್ತು. ಈ ವೇಳೆ ಪೊಲೀಸರು ಮತ್ತು ಕರಸೇವಕರ ಮಧ್ಯೆ ನಡೆದ ಕಿತ್ತಾಟದಲ್ಲಿ ಹಲವರು ಸಾವನ್ನಪ್ತಾರೆ. ಇಪ್ಪತ್ತು ಸಾವಿರ ಮಂದಿ ಪೊಲೀಸರನ್ನ ಅಯೋಧ್ಯೆಯಲ್ಲಿ ನಿಯೋಜಿಸಲಾಗಿತ್ತಾದರೂ ಬರೋಬ್ಬರಿ ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ಕರಸೇವಕರು ಅಂದು ಅಯೋಧ್ಯೆಗೆ ಒಟ್ಟಾಗಿ ದಾಪುಗಾಲಿಟ್ಟಿದ್ರು. ಹೀಗಾಗಿ ಸುನಾಮಿಯಂತೆ ಬಂದಿದ್ದ ಕರಸೇವಕರನ್ನ ಪೊಲೀಸರಿಗೆ ತಡೆಯೋಕೆ ಸಾಧ್ಯವೇ ಆಗೋದಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಡಿಸೆಂಬರ್ ಆರರಂದು ವಿಶ್ವ ಹಿಂದೂ ಪರಿಷತ್, ಬಿಜೆಪಿ ಸೇರಿದಂತೆ ಹಿಂದೂ ಸಂಘಟನೆಗಳು ಅಯೋಧ್ಯೆಯಲ್ಲಿದ್ದ ಬಾಬ್ರಿ ಮಸೀದಿ ಆವರಣದ ಹೊರಭಾಗದಲ್ಲಿ ದೊಡ್ಡ ಸಮಾವೇಶವೊಂದನ್ನು ಹಮ್ಮಿಕೊಳ್ಳುತ್ತೆ. ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಅಧಿಕ ಕರಸೇವಕರು ಆ ರ್ಯಾಲಿಯಲ್ಲಿ ಭಾಗಿಯಾಗಿದ್ರು. ಎಲ್ ಕೆ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಮತ್ತು ಉಮಾಭಾರತಿ ಸಮಾವೇಶವನ್ನುದ್ದೇಶಿಸಿ ಭರ್ಜರಿ ಭಾಷಣಗಳನ್ನ ಮಾಡಿದ್ರು. ಅಷ್ಟೊತ್ತಿಗಾಗಲೇ ಬಾಬ್ರಿ ಮಸೀದಿ ಮೇಲೆ ದಾಳಿ ನಡೆಯೋಕೆ ತಯಾರಿ ನಡೀತಿದೆ ಅನ್ನೋ ಬಗ್ಗೆ ಪೊಲೀಸರಿಗೂ ಕೂಡ ಹಿಂಟು ಸಿಕ್ಕಿತ್ತು, ಉತ್ತರ ಪ್ರದೇಶ ಸರ್ಕಾರಕ್ಕೂ ಗೊತ್ತಾಗಿತ್ತು. ಹೀಗಾಗಿ ಬಾಬ್ರಿ ಮಸೀದಿ ಸುತ್ತಲೂ ಬಿಗಿ ಭದ್ರತಾ ವ್ಯವಸ್ಥೆ ಮಾಡಲಾಗುತ್ತೆ. ಸಮಾವೇಶ ಅಂತ್ಯವಾಗುತ್ತಲೇ ಕರಸೇವಕರು ಬಾಬ್ರಿ ಮಸೀದಿಯತ್ತ ನುಗ್ತಾರೆ. ಕರಸೇವಕರನ್ನ ತಡೆಯೋಕೆ ಅಂತಾನೆ ನಿಯೋಜನೆಗೊಂಡಿದ್ದ ಪೊಲೀಸರೇ ಕರಸೇವಕರು ಬಾಬ್ರಿ ಮಸೀದಿಯತ್ತ ಹೋಗ್ಲಿ ಅನ್ನೋ ರೀತಿಯಲ್ಲಿ ಅವರನ್ನ ಬಿಟ್ಟು ಕೊಡ್ತಾರೆ. ಕರಸೇವಕರಿಗೆ ಪೊಲೀಸರೇ ಸಹಕಾರ ಕೊಡ್ತಾರೆ. ಬಾಬ್ರಿ ಮಸೀದಿ ಮಾತ್ರವಲ್ಲ, ಅಂದು ಅಯೋಧ್ಯೆಯಲ್ಲಿದ್ದ ಇನ್ನೂ ಹಲವು ಮಸೀದಿಗಳನ್ನು ಕೂಡ ಧ್ವಂಸ ಮಾಡಲಾಗಿತ್ತಂತೆ. ಮಸೀದಿ ನೆಲಸಮವಾದ ಬಳಿಕ ದೇಶಾದ್ಯಂತ ಭಯಾನಕ ಗಲಭೆಗಳು ನಡೆದಿತ್ತು. ಎರಡು ಸಾವಿರಕ್ಕೂ ಅಧಿಕ ಮಂದಿ ಮೃತಪಟ್ಟಿದ್ರು. ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿ ಧ್ವಂಸವಾದ ಬಳಿಕ ರಾಷ್ಟ್ರ ರಾಜಕೀಯದ ಚಿತ್ರಣವೇ ಬದಲಾಗಿ ಬಿಡುತ್ತೆ. ಅಡ್ವಾಣಿಯ ರಾಮರಥ ಯಾತ್ರೆಯಿಂದಾಗಿ ಬಿಜೆಪಿಗೆ ದೇಶಾದ್ಯಂತ ಬೆಂಬಲ ಸಿಗೋಕೆ ಶುರುವಾಗುತ್ತೆ. ಅದರಲ್ಲೂ ಹಳ್ಳಿಗಳಲ್ಲಿ ಬಿಜೆಪಿ ಪ್ರಭಾವಿ ಪಕ್ಷವಾಗಿ ಬೆಳೆಯುತ್ತೆ. ಬಿಜೆಪಿ ತನ್ನ ಬೆಂಬಲವನ್ನ ಹಿಂಪಡೆದಿದ್ರಿಂದಾಗಿ ಕೇಂದ್ರದಲ್ಲಿ ವಿ ಪಿ ಸಿಂಗ್ ಸರ್ಕಾರ ಕೂಡ ಪತನಗೊಳ್ಳುತ್ತೆ. ದೇಶಾದ್ಯಂತ ಬಿಜೆಪಿಗೆ ಬಂದ ವೋಟ್ ಪರ್ಸೆಂಟೇಜ್ ಹೆಚ್ಚಾಗತ್ತೆ. ಕರ್ನಾಟಕ, ಆಂಧ್ರ ಪ್ರದೇಶ ಸೇರಿದಂತೆ ದಕ್ಷಿಣದ ರಾಜ್ಯಗಳಲ್ಲೂ ಕೂಡ ಬಿಜೆಪಿ ಬಲಗೊಳ್ಳುತ್ತಾ ಸಾಗತ್ತೆ.
ಕಾಂಗ್ರೆಸ್ ಬಳಿಕ ದೇಶದ ಎರಡನೇ ಅತಿ ದೊಡ್ಡ ರಾಷ್ಟ್ರೀಯ ಪಕ್ಷವಾಗಿ ಗುರುತಿಸಿಕೊಳ್ಳುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರ ರಥಯಾತ್ರೆ ಬಳಿಕ ಹಿಂದೂಗಳ ಮತ ಬಿಜೆಪಿಯತ್ತ ಹರಿದು ಬಂದಿದ್ರಿಂದಾಗಿ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಬಿಜೆಪಿ ಇಂದು ದೇಶದ ನಂಬರ್ ಒನ್ ಪಕ್ಷವಾಗಿದೆ. ಇಲ್ಲಿ ಇನ್ನೊಂದು ವಿಚಾರವನ್ನು ಕೂಡ ಹೇಳಲೇಬೇಕು. ಅಯೋಧ್ಯೆಗೆ ರಥಯಾತ್ರೆ ಮಾಡಿದ ಮಾತ್ರಕ್ಕೆ ಬಿಜೆಪಿ ಇಂದು ಈ ಮಟ್ಟಕ್ಕೆ ಬೆಳೆದಿರೋದಲ್ಲ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಮಾಡಲೇಬೇಕು ಅನ್ನೋದು ಕೇಸರಿ ಕಲಿಗಳ ಗುರಿಯಾಗಿತ್ತು. ಪ್ರತಿ ಬಾರಿಯೂ ಲೋಕಸಭೆ ಚುನಾವಣೆ ವೇಳೆ ಬಿಜೆಪಿ ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣವನ್ನ ತನ್ನ ಪ್ರಣಾಳಿಕೆಯಲ್ಲಿ ಉಲ್ಲೇಖಿಸ್ತಾನೆ ಇತ್ತು. ರಾಮಮಂದಿರ ನಿರ್ಮಾಣ ಅನ್ನೋದು ಕೂಡ ಬಿಜೆಪಿ ಪಾಲಿಗೆ ದೊಡ್ಡ ವೋಟ್ ಬ್ಯಾಂಕ್ ಆಗಿತ್ತು. ಅಧಿಕಾರಕ್ಕೆ ಬಂದ್ರೆ ಮಂದಿರ ನಿರ್ಮಾಣ ಮಾಡೋದಾಗಿ ಬಿಜೆಪಿ ನಾಯಕರು ಭಾಷಣಗಳನ್ನ ಮಾಡ್ತಾನೆ ಇದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಾಜಪೇಯಿ ನೇತೃತ್ವದ ಬಿಜೆಪಿ ಸರ್ಕಾರ ಅಧಿಕಾರಕ್ಕೇರಿದ ಬಳಿಕ ಅಯೋಧ್ಯೆ ಭೂ ವಿವಾದಕ್ಕೆ ಸಂಬಂಧಿಸಿ ಕಾನೂನು ಪ್ರಕ್ರಿಯೆಗಳು ಕೂಡ ಇನ್ನಷ್ಟು ಚುರುಕು ಪಡೆದುಕೊಂಡಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬರುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಯೋಧ್ಯೆ ವಿವಾದಕ್ಕೆ ಸಂಬಂಧಿಸಿ ಸುಪ್ರೀಂ ಕೋರ್ಟ್ನಿಂದ ಫೈನಲ್ ಜಡ್ಜ್ಮೆಂಟ್ ಕೂಡ ಬರುತ್ತೆ. ಕೋರ್ಟ್ ನಿರ್ಣಯದಲ್ಲಿ ಸರ್ಕಾರದ ಪಾತ್ರ ಏನೂ ಇಲ್ಲ ಅನ್ನೋದೇನೋ ನಿಜ. ಆದ್ರೆ ಅಯೋಧ್ಯೆ ವಿವಾದಕ್ಕೆ ಆದಷ್ಟು ಬೇಗ ಇತಿಶ್ರೀ ಹಾಡ್ಲೇಬೇಕು ಅನ್ನೋ ಉದ್ದೇಶ ಕೋರ್ಟ್ ಜೊತೆಗೆ ಸರ್ಕಾರಕ್ಕೂ ಇತ್ತು ಅನ್ನೋದನ್ನ ನಾವಿಲ್ಲಿ ಅಲ್ಲಗಳೆಯುವಂತೆ ಇಲ್ಲ. ಇನ್ನು ಬಿಜೆಪಿ ಭೀಷ್ಮ ಎಲ್ ಕೆ ಅಡ್ವಾಣಿ ಈಗ ರಾಮ ಮಂದಿರ ನಿರ್ಮಾಣವಾಗಿರೋ ವಿಚಾರದಲ್ಲಿ ಒಂದು ಮಹತ್ವದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾನು ರಾಮರಥಯಾತ್ರೆಯ ಸಾರಥಿಯಷ್ಟೇ ಆಗಿದ್ದೆ. ಆದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ನಿರ್ಮಾಣ ಮಾಡೋಕೆ ಭಗವಾನ್ ಶ್ರೀರಾಮಚಂದ್ರ ಪ್ರಧಾನಿ ಮೋದಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದ. ಹೀಗಾಗಿ ಮೋದಿಯೇ ಈಗ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ವಿಧಿ ಅನ್ನೋದು ಇವೆಲ್ಲವನ್ನು ಕೂಡ ಮೊದಲೇ ನಿರ್ಧರಿಸಿರುತ್ತೆ ಅನ್ನೋದಾಗಿ ಅಡ್ವಾಣಿ ಅವರು ಹೇಳಿದ್ದಾರೆ. ಇಲ್ಲಿ ಒಂದಂತೂ ಸ್ಪಷ್ಟ, ರಾಮ ಮಂದಿರದ ಹೋರಾಟದಲ್ಲಿ ಅಡ್ವಾಣಿಯಷ್ಟೇ ಶಿಷ್ಯ ನರೇಂದ್ರ ಮೋದಿಯ ಕೊಡುಗೆ ಕೂಡ ಇದೆ. ಈಗ ಲೋಕಸಭೆ ಚುನಾವಣೆಗೂ ಮುನ್ನ ಮಂದಿರವನ್ನ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಹೀಗಾಗಿ ಚುನಾವಣಾ ಪ್ರಚಾರದ ವೇಳೆ ಈ ಬಾರಿಯೂ ರಾಮ ಮಂದಿರ ವಿಚಾರವನ್ನ ಬಿಜೆಪಿ ನಾಯಕರು ಪ್ರಸ್ತಾಪಿಸೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕೊನೆಯ ಬಾರಿಗೆ ರಾಮ ಮಂದಿರ ವಿಚಾರವಾಗಿ ಪಾಲಿಟಿಕ್ಸ್ ನಡೆಯೋದಂತೂ ಖಚಿತ. ಇವಿಷ್ಟು ರಾಮ ಮಂದಿರ ವಿಚಾರವಾಗಿ ನಡೆದಂತಹ ರಾಜಕೀಯ ಬೆಳವಣಿಗೆಗಳ ಕುರಿತಾದಂತಹ ಮಾಹಿತಿ. ನಿಮ್ಮ ಪ್ರಕಾರ ರಾಮ ಮಂದಿರ ನಿರ್ಮಾಣವಾಗಿರೋದು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗಲಿದೆಯಾ? ಈ ಬಗ್ಗೆ ಕಾಮೆಂಟ್ಸ್ ಮಾಡಿ, suddiyaana ಫಾಲೋ ಮಾಡಿ. ನಮಸ್ಕಾರ.